ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇರುವ ಸಂದರ್ಭದಲ್ಲಿ kolar ಲೋಕಸಭಾ ಕ್ಷೇತ್ರದ ಬಿಎಸ್ಪಿ ಪಕ್ಷದ ಅಭ್ಯರ್ಥಿ ಸುರೇಶ್ srinivaspur ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಪ್ರಚಾರ ನಡೆಸುತ್ತಿದ್ದಾರೆ. ಅಭ್ಯರ್ಥಿಯಾಗಿರುವ ಸುರೇಶ್ ಅವರು ತೆರೆದ ಕಾರಿನಲ್ಲಿ ಪಟ್ಟಣದ ಹೃದಯ ಭಾಗವಾಗಿರುವ ಇಂದಿರಾ ಭವನ್ ವೃತ್ತದಲ್ಲಿ ಮತದಾರರನ್ನ ಉದ್ದೇಶಿಸಿ ಮಾತನಾಡಿ, ಈ ರಾಜ್ಯ ಹಾಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ಮತದಾರರ ಪರವಾಗಿ ಚುನಾವಣಾ ಪೂರ್ವದಲ್ಲಿ ನೀಡಿರುವ ಭರವಸೆಗಳು ಹಾಗೂ ಪ್ರಣಾಳಿಕೆಗಳಲ್ಲಿ ನೀಡಿರುವ ಅಂಶಗಳು ಯಾವುದು ನೆರವೇರಿಸದೆ ಪ್ರತಿ ಚುನಾವಣೆಯಲ್ಲಿ ಒಂದೊಂದು ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರೆ. ನಮ್ಮ ಬಿಎಸ್ಪಿ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಎಲ್ಲ ರೈತರಿಗೆ ಸರಿಸಮಾನವಾದ ಜಮೀನು ಹಂಚಿಕೆ ಮಾಡಲಾಗ್ತದೆ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗ್ತದೆ ಎಂದರು.
ಈ ಬಹುಜನ್ ಸಮಾಜ ಪಾರ್ಟಿಯಿಂದ ಇವತ್ತು ನಾನು ಲೋಕಸಭಾ ಅಭ್ಯರ್ಥಿಯಾಗಿದ್ದೇನೆ. ಈಗ ಬಹುಜನ್ ಸಮಾಜ ಪಾರ್ಟಿ ಇವತ್ತು ನಮ್ಮ ತಾಲೂಕು srinivaspur ತಾಲೂಕು ಕ್ಷೇತ್ರದಲ್ಲಿ ಪ್ರಚಾರಕ್ಕೋಸ್ಕರವಾಗಿ ಇವತ್ತು ನಾವು ಬಂದಿದ್ದೀವಿ. ಸುಮಾರು ದಿನಗಳಿಂದ ಇಲ್ಲಿ ಕೆಲಸ ಮಾಡಿ ನಾವು ಈ ಒಂದು ನಮ್ಮ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲರೂ ಸೇರಿ ಇವತ್ತು ಪ್ರಚಾರದಲ್ಲಿ ತೊಡಗಿದ್ದಾರೆ. ಎಲ್ಲ ಕಡೆ ಚೆನ್ನಾಗಿ ಒಳ್ಳೆಯ ರೆಸ್ಪಾನ್ಸ್ ಬರ್ತೈತೆ. ಈ ಬಾರಿ ಕಾಂಗ್ರೆಸ್ ಮತ್ತು ದಳ BJP ಕೊಲಿಷನನ್ನು ಏನಾದರೂ ಮಾಡಿ ಇವತ್ತು ಇವ್ರು ಸೋಲಿಸ್ಬೇಕು, ಹೊಸ ಪಕ್ಷಗಳನ್ನು ನಾವು ಗೆಲ್ಲಿಸ್ಬೇಕು ಅಂತೇಳಿ ಜನರ ಅಭಿಪ್ರಾಯ ಆಗಿದೆ. ಅದರಿಂದ ಒಳ್ಳೆಯ ರೆಸ್ಪಾನ್ಸನ್ನು ಸಿಗ್ತಾ ಇದೆ. ನೋಡಿ, ಇದು ಬಹುಜನ್ ಸಮಾಜ ಪಾರ್ಟಿ ನಮ್ಮ ಅಜೆಂಡಾ ಏನಂದರೆ, ಈ ದೇಶದಲ್ಲಿ ಎಲ್ಲ ಬಡಬಗ್ಗರಿಗೂ ಎಲ್ಲ ಕುಟುಂಬಗಳಿಗೂ ಎಲ್ಲ ಸರಿ ಸಮಾನವಾಗಿ ಭೂಮಿಯನ್ನು ಹಂಚಿಕೆ ಮಾಡಬೇಕು. ಮತ್ತು ಯಾರು ಶಿಕ್ಷಣವನ್ನು ಪಡೆದಿರ್ತಾರೋ ಅಂಥವರಿಗೆ ಪ್ರತಿಯೊಬ್ಬರ ಕುಟುಂಬಕ್ಕೆ ಒಂದೊಂದು ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು. ಮತ್ತು ಶಿಕ್ಷಣವನ್ನು ಪ್ರತಿಯೊಬ್ಬರಿಗೂ ಅದು ಫ್ರೀಯಾಗಿ ಸಿಗಬೇಕು. ಸಾರ್ವತ್ರಿಕ ಶಿಕ್ಷಣವನ್ನು ನಾವು ಎರಡನೇ ಸ್ಥಾನದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷವನ್ನು ಸುಮಾರು 1,500 ಕೋಟಿಯನ್ನು ಇದು ಚುನಾವಣೆ ಬಾಂಡ್ಗಳಲ್ಲಿ, ಚುನಾವಣೆ ಬಾಂಡ್ಗಳಿಗಾಗಿ ಇವರು ಹಣವನ್ನು ಹಾಕ್ಕೊಂಡಿದ್ದಾರೆ. ಈಗ ಇವರು ಇಬ್ಬರು ಸೇರಿ ಈಗ ನಾನು ದೊಡ್ಡ ಕಳ್ಳ, ನಾನು ಚಿಕ್ಕ ಕಳ್ಳ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಜನರ ಮನಸ್ಸುಗಳು ಬೇರೆ ರೀತಿಯಲ್ಲಿ, ನೋಡಪ್ಪ ಇವರು ಕಾಂಗ್ರೆಸ್ ಪರವಾಗಿಲ್ಲ, ಇವರು 1,500 ಕೊಟ್ಟು ತಗೊಂಡವ್ರೆ, ಇಲ್ಲ BJP ಜಾಸ್ತಿ ತಗೊಂಡವ್ರೆ, ಹಾಗಾದರೆ ಇವನು 10 ರೂಪಾಯಿ ಕಟ್ಟಿದ್ದಾರೆ, ಅವರು 100 ರೂಪಾಯಿ ಕಟ್ಟಿದ್ದಾರೆ, ಆದರೆ ಕಳ್ಳ ಕಳ್ಳನೇ. ಆದರೆ ಈ ಜನರ ಮನಸ್ಸಿಗೆ ಇದೆಲ್ಲ ಭಾವನೆಗಳು ಬೇರೆ ರೀತಿಯಲ್ಲಿ ಗಮನ ಸೆಳೆದು ಇವತ್ತು ಓಟುಗಳನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಇವತ್ತು ನಮ್ಮ ಓಟು, ನಿಮ್ಮ ಓಟುಗಳನ್ನು, ಬಡವರ ಓಟುಗಳನ್ನು ತೆಗೆದುಕೊಂಡು ಇವತ್ತು ಹಣ ಎಂಡ ಸಾರಾಯಿ ಕೊಟ್ಬಿಟ್ಟು 500,000 ರೂಪಾಯಿ ಕೊಟ್ಬಿಟ್ಟು ಇವತ್ತು ಓಟುಗಳನ್ನು ತಗೊಂಡಿದ್ದಾರೆ. ಆದರೆ ಒಬ್ಬ ಓಟು ಬೆಲೆ 5 ವರ್ಷಕ್ಕೆ 10 ಪೈಸೆ ಹಂಗೆ ಬಿತ್ತು. ಆದರೆ ಒಬ್ಬ ಮತದಾರನ 10 ಪೈಸಾನ ಇವನ ಯೋಗ್ಯತೆ. ಆದರೆ ಒಂದು ಓಟು ಈ ದೇಶದಲ್ಲಿ ಒಂದು ಮುಖ್ಯಮಂತ್ರಿ, ಒಂದು ರಾಷ್ಟ್ರಪತಿ ಮತ್ತು ಒಂದು ಪ್ರಧಾನಮಂತ್ರಿ ಸೃಷ್ಟಿ ಮಾಡುತ್ತೆ. ಅಂಥ ಓಟುಗಳನ್ನು ಇವತ್ತು ಪ್ರಜಾಪ್ರಭುತ್ವ ಕೊಲ್ಲುವ ಸ್ಥಿತಿಯಲ್ಲಿ, ಸಂವಿಧಾನವನ್ನು ಅಳಿಸೋ ರೀತಿಯಲ್ಲಿ ಇವತ್ತು ಓಟುಗಳನ್ನು ತೆಗೆದುಕೊಂಡು ಜನರನ್ನು ಗುಲಾಮ್ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ, ಹಿಂದೆ ಬ್ರಿಟಿಷರು ಇದ್ದರು.